ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನೋಡಿ sunday funday ಸಿಸಿದ್ದೀನಿ ನೋಡಿ. ಇಲ್ಲೊಂದು ಹೂ ಇದೆ ನೋಡಿ, ಇದು ಹೂ ಸೂಪರಾಗಿದೆ ನೋಡಿ. ಇದಕ್ಕೆ ಹೆಸರು ಬ್ರಹ್ಮಕಮಲ ಅಂತ ಹೆಸರು. ಇದು ಬ್ರಹ್ಮನ ಬ್ರಹ್ಮನಿಗೆ ಇಷ್ಟವಾದಂಥ ಹೂವು ಇದು. ಹೀಗಾಗಿ ಇದು ಯಾವ ಥರ ಇದೆ ಅಂತ ನೋಡಿ ನನ್ನ ಮನೆಯಲ್ಲಿ ಇದು ಹಚ್ಚಿದ್ದೀನಿ ನೋಡಿ. ಇಲ್ಲಿ ನೋಡಿ ಮೊಗ್ಗಾಗಿದೆ ನೋಡಿ. ಇದು ಈ ಥರ ಮೊಗ್ಗಾಗಿದ ಮೇಲೆ ಮೂರು ದಿವಸದ ಮೇಲೆ ಹೂವು ಅರಳಿದೆ ನೋಡಿ. ಚೆನ್ನಾಗಿರುತ್ತೆ ಹೂವು, ಬ್ರಹ್ಮನಿಗೆ ತುಂಬ ಇಷ್ಟವಂತೆ ಇದು ಹೂವು. ಇದು ಒಂದು ಎಲೆ ಚುಚ್ಚಿದರೆ ಸಾಕು, ಗಿಡ ಆಗಿಬಿಡುತ್ತೆ ನೋಡಿ. ಚೆನ್ನಾಗಿದೆ. ನಿಮ್ಮ ಕಡೆನೂ ಇದ್ರಬಹುದು, ಇಲ್ಲ ಅಂತಲ್ಲ, ನಮ್ಮ ಹತ್ರನೂ ಹಾಕಿದ್ದೀನಿ ನೋಡಿ. ಈ ಥರ ಚೆನ್ನಾಗಿದೆ ನೋಡಿ, ಸೂಪರಾಗಿದೆ ಗಿಡ ನೋಡಿ. ಒಂದೇ ಎಲೆ ಚುಚ್ಚಿದ್ದೀನಿ, ಆದರೆ ಸುಮ್ಮನೆ ಒಂದು ಎಲೆ ಮಣ್ಣಲ್ಲಿ ಚುಚ್ಚಿದರೆ ಈ ಥರ ಗಿಡ ಆಗುತ್ತೆ ನೋಡಿ. ತುಂಬ ದೊಡ್ಡದಾಗ್ಬಿಟ್ಟಿದೆ. ಆದರೆ ಇದರಲ್ಲಿ ಇನ್ನೂ ಚಿಕ್ಕ ಚಿಕ್ಕದು ಎಲ್ಲ ಮೊಗ್ಗಿದೆ, ಆದರೆ ಇನ್ನೂ ಕಾಣಿಸ್ತಾ ಇಲ್ಲ. ಇದು ಒಂದೇ ಅರಳಿದೆ, ಅರಳ್ತಾ ಇದೆ ನೋಡಿ. ಈ ಥರ ಇದು ನೋಡಿದ ಮೇಲೆ, ನಾನು ನೋಡಿದ ಮೇಲೆ ಮೂರು ದಿನಕ್ಕೆ ಇದೇನಾಗಿದೆ, ಹೂವು ಅರಳಿದೆ ನೋಡಿ. ಚೆನ್ನಾಗಿದೆ ಹೂವು ನೋಡಿ, ಸೂಪರಾಗಿರುತ್ತೆ. ಆದರೆ ಇದು ಅರಳೋದು ರಾತ್ರಿ ಅಷ್ಟೇ. ಬೆಳಿಗ್ಗೆ ಬೆಳಿಗ್ಗೆ ಮತ್ತೆ ಏನಾಗ್ಬಿಡುತ್ತೆ ಅಂದರೆ ಮುಚ್ಕೊಂಡು ಬಿಡುತ್ತೆ ಇದು. ಹಾಗಾಗಿ ಇದು ರಾತ್ರಿಯೇ ಅರಳೋದು. ಹಾಗಾಗಿ ಇದಕ್ಕೆ ಏನು ಮಾಡ್ತಾರೆ ಅಂದರೆ ರಾತ್ರಿಯೇ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಮತ್ತೆ ನಮಸ್ಕಾರ ಮಾಡ್ತಾರೆ ನೋಡಿ. ಇದು ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಹೂವು ಬೆಳಿಗ್ಗೆ ಅರಳಿದರೆ ಇದು ಏನು ರಾತ್ರಿಯೇ ಅರಳುತ್ತೆ. ರಾತ್ರಿ ಅರಳಿ ಮತ್ತೆ ಬೆಳಿಗ್ಗೆ ಎಲ್ಲ ಮುಚ್ಚ ಮುಚ್ಕೊಂಡು ಬಿಡುತ್ತೆ ನೋಡಿ. ಹೇಗಿದೆ ನೋಡಿ, ಇದು ನೋಡಿದರೆ ಸೂಪರಾಗಿದೆ, ನೋಡೋಕ್ಕೂ ಸೂಪರಾಗಿದೆ ಅಲ್ವಾ. ಮೊಗ್ಗು ನೋಡಿದರೆ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ನೋಡಿ. ಒಂಥರ ಹಾವಿನ ಹಾವಿನ ಮುಖ ಇರುತ್ತಲ್ವ, ಆ ಥರ ಇದೆ ನೋಡಿ ಅಲ್ವಾ. ಚೆನ್ನಾಗಿದೆ ನೋಡಿ. ಈ ಥರ ಇದು ನೋಡಿ, ಇದು ಹೇಗೆ ಮಾಡಿದ್ದೀನಿ ಅಂತ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮ ಕಡೆ ಇದೇನೋ ಇಲ್ಲೋ ಗೊತ್ತಿಲ್ಲ, ಬಟ್ ಆದರೆ ಈ ಥರ ಇದ್ದರೆ ಎಲ್ಲಾದರೂ ಎಲೆ ಸಿಕ್ಕರೆ ಒಂದು ಎಲೆ ತೊಗೊಂಡು ಚುಚ್ಚಿಬಿಡಿ ನೆಲದಲ್ಲಿ, ಮಣ್ಣಲ್ಲಿ ಚುಚ್ಚಿಬಿಟ್ರೆ ಆಯಿತು ಸಾಕು. ಗಿಡ ದೊಡ್ಡದಾದ ಮೇಲೆ ಹೂವು ಹತ್ತುತ್ತೆ. ಅದು ಎಲ್ಲಿ ಅಂದರೆ ಮಳೆಗಾಲದಲ್ಲಿ ಜಾಸ್ತಿ ಹೂ ಬಿಡುತ್ತೆ ಇದು, ಬೇಸಿಗೆಯಲ್ಲಂತೂ ಬಿಡಲ್ಲ. ಮಳೆಗಾಲದಲ್ಲಿ ಶ್ರಾವಣ ಮಾಸದಲ್ಲಿ ಹೂ ತುಂಬ ಇರುತ್ತೆ ನೋಡಿ. ಚೆನ್ನಾಗಿದೆ ಹೂವು ನೋಡಿ, ಸೂಪರಾಗಿದೆ. ನನಗಂತೂ ತುಂಬ ಇಷ್ಟ, ಹಾಗಾಗಿ ನಾನು ಗಿಡ ಹಚ್ಚಿದ್ದೀನಿ ನೋಡಿ. ಇದು ಇದು ಇರೋದು ಮನೆಯಲ್ಲಿ ಒಂದು ಶುಭ ಶುಭ ಶಕುನ ಇದ್ದಂಗೆ, ಅಂದರೆ ಒಳ್ಳೆಯದು. ಬ್ರಹ್ಮ ಬ್ರಹ್ಮನಿಂದ ಪಡೆದಂಥ ಹೂವು ಅಲ್ವಾ ಇದು, ಹಾಗಾಗಿ ಬ್ರಹ್ಮಕಮಲ. ಅದು ನೀರಲ್ಲಿ ಕೆಸರಲ್ಲಿ ಆಗೋದಂತೂ ಕಮಲ ನಮ್ಮ ಹತ್ರ ಆಗೋದಿಲ್ಲ. ಇದು ಇದೆ ನೋಡಿ, ಈ ಥರ ಇದೆ ನೋಡಿ, ಚೆನ್ನಾಗಿದೆ ನೋಡಿ. ಅದ್ರ ಪಕ್ಕನೇ ಮತ್ತೆ ರಾಜಹಂಸ ಗಿಡನೂ ಹಚ್ಚಿದ್ದೀನಿ. ರಾಜಹಂಸದ ಹೂವುದು ತೋರಿಸಿದ್ದೀನಲ್ವ, ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ. ನೋಡಿ ಅದೀಗ ಅರಳಿದೆ ನೋಡಿ, ಎರಡು ದಿವಸ ಆದಮೇಲೆ ಅರಳಿದೆ ನೋಡಿ. ಅದು ಮೊಗ್ಗಿತ್ತಲ್ವಾ ನೋಡಿ, ಇವಾಗ ಎಷ್ಟು ಸೂಪರಾಗಿ ಅರಳಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ. ನನ್ನ ಮಗಳು ಕೈ ಹಿಡಿದು ತೋರಿಸ್ತಾ ಇದ್ದಾಳೆ ನೋಡಿ, ಚೆನ್ನಾಗಿದೆ ನೋಡಿ. ಮೊಗ್ಗು ಮೊಗ್ಗಿದ್ದು ಹೂವು ಆಗಿಬಿಟ್ಟಿದೆ ನೋಡಿ, ಎಷ್ಟು ದೊಡ್ಡದಾಗುತ್ತೆ ನೋಡಿ. ನೋಡಿದರೆ ಒಂಥರ ಕಣ್ಣು ಸಾಲಲ್ಲ ನೋಡಿ, ಹೂವು ನೋಡೋಕ್ಕೆ ಎಷ್ಟು ಸೂಪರಾಗಿರುತ್ತೆ ನೋಡಿ. ಇದು ಅರಳಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ಬಿಳಿ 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 ಶುಭ್ರವಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಹೂವು, ಸೂಪರಾಗಿದೆ. ನೋಡಿದರೆ ನೋಡುತ್ತಾನೆ ಇರಬೇಕು ಅನಿಸುತ್ತೆ ನೋಡಿ. ನನಗಂತೂ ತುಂಬ ಖುಷಿಯಾಗುತ್ತೆ ಒಂದು ಹೂವು ಅರಳಿದರೆ ಮನೆಯಲ್ಲಿ ಸ ಚೆನ್ನಾಗಿರುತ್ತಂತಾರೆ ಎಲ್ಲರೂ, ಚೆನ್ನಾಗಾಗುತ್ತಂತೆ ನೋಡಿ. ಎಷ್ಟು ಚೆನ್ನಾಗಿದೆ ಹೂವಿನ ಒಳಗಡೆ ಎಲ್ಲ ಏನೇನಿದೆ ಮೊಗ್ಗಲ್ಲಿ ನೋಡಿ, ಸೂಪರಾಗಿ ಕಾಣ್ತಾ ಇದೆ ನೋಡಿ. ಹೂವು ನೋಡಿ, ನೋಡ್ತಾ ಇದ್ದರೆ ನೋಡ್ಬೇಕನ್ಸುತ್ತೆ, ಅದೇ ಥರ ಇದೆ ಅಲ್ವಾ ಹೂವು ನೋಡಿದು. ಇವಾಗ ಒಂದಾಗಿದೆ, ಇನ್ನೂ ಮೊಗ್ಗಿ ಇದೆ, ತುಂಬ ಚಿಕ್ಕ ಚಿಕ್ಕ ಚಿಕ್ಕದಿದೆ, ಕಾಣಿಸ್ತಾ ಇಲ್ಲ. ಆಮೇಲೆ ಮತ್ತೆ ಅರಳಿದರೆ ಮತ್ತೆ ತೋರಿಸ್ತೀನಿ ಬಿಡಿ ನಿಮಗೆ. ನೋಡಿ ನನ್ನ ಮಗಳ ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದಾಳೆ ನೋಡಿ ಹೇಗಿದೆ ಅಂತ. ಇದು ಅರಳಿದೆ ಅಂತ ಖುಷಿಯಾಗಿ ನಾನು ಏನು ಮಾಡಿದ್ದೀವಿ, ಇದಕ್ಕೆ ಪೂಜೆ ಮಾಡಿದ್ದೀವಿ ನೋಡಿ. ನನ್ನ ಮಗಳು, ನಾನು, ನಮ್ಮಮ್ಮ ಎಲ್ಲ ಕೂಡ್ಕೊಂಡು ಪೂಜೆ ಮಾಡಿದ್ದೀವಿ ನೋಡಿದ್ದೀವಿ ಹೂವಿಗೆ.
ಚೆನ್ನಾಗಿದೆ ನೋಡಿ ಹೂವು, ಸೂಪರಾಗಿರುತ್ತೆ ನೋಡೋಕ್ಕೆ. ಎಷ್ಟು ನೋಡಿದರೂ ಸಾಲಲ್ಲ ನೋಡಿ, ಕಣ್ಣೇ ಸಾಲಲ್ಲ. ಆದರೆ ಬೆಳಿಗ್ಗೆ ಮುಚ್ಕೊಂಡು ಬಿಡುತ್ತಲ್ಲ, ಒಂಥರ ಸ್ಯಾಡ್ ಅನಿಸುತ್ತೆ. ಬೆಳೆ ರಾತ್ರಿ ಅಂತೂ ಕಡಿಯೋಕ್ಕಾಗಲ್ಲ ಹೂವು, ಬಟ್ ಮುನ್ ಬೆಳಿಗ್ಗೆ ಏನು ಮಾಡುತ್ತೆ ಅಂದರೆ ಮುಚ್ಕೊಂಡು ಬಿಡುತ್ತೆ ನೋಡಿ. ಸುಮ್ಮನೆ ಒಂದು ಎಲೆ ಚುಚ್ಚಿದ್ರೆ ಇಷ್ಟು ದೊಡ್ಡ ಗಿಡ ಆಗಿಬಿಟ್ಟಿದೆ ನೋಡಿ. ನೀವು ಎಲ್ಲಾದರೂ ಸಿಕ್ಕರೆ ಹಚ್ಚಿಬಿಡಿ, ಚೆನ್ನಾಗಿರುತ್ತೆ ಮನೆಯಲ್ಲಿ, ಒಳ್ಳೆಯದು. ಹಾಗಾಗಿ ಮಾಡಿ ನೋಡಿ. ಹೂವು ನೋಡಿದರೆ ಸೂಪರಾಗಿ ಕಾಣ್ತಾ ಇದೆ ನೋಡಿ. ನೋಡಿ ಹೂವಿಗೆ ಪೂಜೆ ಮಾಡ್ತಾ ಇದ್ದೀವಿ ನೋಡಿ. ಕುಂಕುಮ ಅರಿಶಿಣ ಎಲ್ಲ ಇರಿಸ್ತಾ ಇದ್ದೀವಿ ನೋಡಿ, ಹಚ್ತಾ ಇದ್ದೀವಿ, ಹಚ್ಚಿ ಪೂಜೆ ಮಾಡ್ತಾ ಇದ್ದೀವಿ. ಪೂಜೆ ಮಾಡಿ ಇದಕ್ಕೆ ಸಕ್ಕರೆ ನೈವೇದ್ಯ ತೋರಿ ಮತ್ತು ಊದ್ಬತ್ತಿ ಹಾಕಿ ಎಲ್ಲ ಇದು ಮಾಡಿ ದೇವರೇ ನಮಗೆಲ್ಲ ಒಳ್ಳೇದು ಮಾಡು ಅಂಥೇಳಿ ದೇವ್ರಿಗೆ ಬೇಡ್ಕೋತೀವಿ. ಚೆನ್ನಾಗಿರುತ್ತೆ ನೋಡಿ ಹೂವು. ಈ ಥರ ಹೂವು ಮನೇಲಿ ಅರಳಿದರೆ ಅದರಷ್ಟು ಚೆನ್ನಾಗಿರುತ್ತೆ ಅಂತಾರೆ, ಆದರೆ ಏನೋ ಗೊತ್ತಿಲ್ಲ, ಬಟ್ ಅಂತಾರೆ ಅಷ್ಟೇ. ಹಾಗಾಗಿ ನಾನು ಪೂಜೆ ಮಾಡಿದ್ದೀನಿ ನೋಡಿ. ಫಸ್ಟ್ ಒಂದು ಸಲ ಬಿಚ್ಚಿದಾಗೆ ಎಲ್ಲ ಆರತಿ ಇದು ಎಲ್ಲ ಮಾಡಿ ಹಾಡೋದೆಲ್ಲ ಹಾಡಿದ್ವಿ. ಇವಾಗ ಸೆಕೆಂಡ್ ಟೈಮ್ ಬಿಚ್ಚಿದಲ್ವ, ಹಾಗಾಗಿ ಉದ್ಬತ್ತಿ ಹಚ್ಚಿ ಕುಂಕುಮ ಅರಿಶಿಣ ಹಚ್ಚಿ ಸಕ್ಕರೆ ನೈವೇದ್ಯ ತೋರಿಸಿದ್ದೀವಿ ನೋಡಿ. ಚೆನ್ನಾಗಿದೆ ಹೂವು, ನೋಡೋಕ್ಕೂ ಸೂಪರಾಗಿರುತ್ತೆ, ನೋಡಬೇಕೇ ಅನಿಸುತ್ತೆ ನೋಡಿ. ನನಗಂತೂ ತುಂಬ ಇಷ್ಟ ಆಗುತ್ತೆ ಹೂವು, ನಿಮಗೆ ಆಗುತ್ತಾ ಇಲ್ಲ ಅಂತ ಹೇಳಿ ನೋಡಿ. ನನ್ನ ಮಗಳು ಪೂಜೆ ಮಾಡ್ತಾಯಿದ್ದಾಳೆ, ನಾನು ಮಾಡಿದ್ದು ನೋಡಿ ನನ್ನ ಮಗಳು ಕೂಡ ಪೂಜೆ ಮಾಡ್ತಾಯಿದ್ದಾಳೆ ನೋಡಿ. ಈ ಥರ ಪೂಜೆ ಮಾಡಿ ಸಕ್ಕರೆ ನೈವೇದ್ಯ ತೋರಿದ್ದೀವಿ ನೋಡಿ. ಚೆನ್ನಾಗಿದೆ ನೋಡಿ. Thank.